ತುಂಬ ಹೃದಯದ ಅಭಿನಂದನೆ. ಆ ಕುಸ್ತಿಗೆ ಆಶೀರ್ವಾದ ಹಿರಿಯರಿಗೂ ಕೂಡ ತುಂಬ ಹೃದಯದ ವಂದನೆ, ಅಭಿನಂದನೆ.
ದಯವಿಟ್ಟು ಗೊಂದಲ ಮಾಡ್ಬೇಡ್ರಿ ಇಲ್ಲಿ ಮಾಳಿಯವ್ರ, ಮಾಣಿಗ್ ಮಾಳಿ.
ನಿಜವಾಗ್ಲೂ ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಮತ್ತೆ ಎಷ್ಟು ಸಾರಿ ಆ ಕೃತಜ್ಞತೆ ಹೇಳಿದ್ರು ಸಾಲದು.
ನಿಂಗಪ್ಪನ ಬಾಳಿಕಾಯಿ.
ಯಾಕಂತಂದ್ರ ಇಂಥ ಒಂದು
ಹಾ, ಹೇಳ್ರಿ.
ಮುಂದಿನ ವರ್ಷ 2 ನಂಬರ್ ಕುಸ್ತಿಗೆ CM ಹೊಸೂರವರು.
ಇಂಥ ಒಂದು ಮಹಾನ್ ಕುಸ್ತಿಯ ಸಮಸ್ತ ಬಳಗವನ್ನ ಶಾಂತ ರೀತಿಯಿಂದ ಕುಳಿಸಿದಂತ ನಮ್ಮ ಪೊಲೀಸ್ ಸಿಬ್ಬಂದಿಯವರನ್ನ ಮತ್ತೊಮ್ಮೆ ಮಗದೊಮ್ಮೆ ನೆನೆಸ್ಕೊಳ್ತಾ ಇದ್ದೀನಿ. ಸಾಹೇಬರಿಗೆ, ಅವರ ಸಮಸ್ತ ಬಳಗಕ್ಕೆ ನಾನು ಅನಂತ ಕೋಟಿ ನಮನ ಸಲ್ಲಿಸ್ತಾ ಇದ್ದೀನಿ ಆತ್ಮೀಯರೇ. ಧನ್ಯವಾದ. ಮಾಂತೇಶ್ ಗಡ್ಡೆ ಮುದು, ಎಲ್ಲಿದ್ರಿ ನೀವು? ನಿಮ್ ಜೋಡಿ ಗಡಿ ಬಂದ್ ಬಳಕಾಯ್ತು, ಬೇಗ ಬರ್ಬೇಕು Mantesh.
Sikandar Algur sir, Algur sir, chair ಹಾಕ್ತಾರೆ.
ಹಲೋ ಹಲೋ, ಏ ಅಪ್ಪಾಜಿ, ಅಲ್ಲಿ ವೇದಿಕೆ ಇದನ್ ಮಾಡ್ಬೇಡ್ರಿ ಒಂದ್ ಸ್ವಲ್ಪ ಈಗ.
ಸಿಕಂದರ್ ಶೇಖ್ ಅವರು ವಿನ್ ಆದ್ರೆ ಸಿರ್ಸೈಲನ್ನ ಭಜಂತ್ರಿ ಅವರು 10,001 ರೂಪಾಯಿ ಬಹುಮಾನವನ್ನು ಇಟ್ಟಿದ್ದಾರೆ.
ಮಾಣಿಗ್ ಅವ್ರ ಕಳ್ಸ್ರಿ ಈಗ ಅದನ್ನ.
ಒಂದ್ ಸ್ವಲ್ಪ ಸ್ಟೇಜ್ ಮುಂದೆ ಸರಿ.
ಆಂತರ ಜಲ್ದಿ ಹೊರಗೆ ಬಂದ್ ತಕೋರಿ. ಸ್ಟೇಜ್ ಬಿಡ್ರಿ, ಅದನ್ನ ವೇದಿಕೆ ಬಿಡ್ರಿ, ಆಂತರ ಕೆಳಗ್ ಬಂದ್ ತಗೋರಿ, ಫೋಟೋ ಕೆಳಗ್ ಬಂದ್ ತಗೋರಿ.
सिकंदर, आपको अभी 10,000 का एक इनाम आ रहा है। इस मैदान में आप जीत गए तो आपको 10,000 देने वाले हैं श्री सेलन्ना एक आर्मी मैन हो, आपको 1,000 10,000 देने वाले हैं। आप जरा ये माहिती आपको रहने दो। सिकंदर, 10,000 का और एक इनाम है आपको, जीत गए तो।
ಸಿಕಂದರ್ ಶೇಖ್ ಅವರು ಈ ಕುಸ್ತಿಯಲ್ಲಿ ಹೊಡೆದ್ರೆ ಶ್ರೀಶೈಲನ ಭಜಂತ್ರಿ ಅವರು 10,001 ರೂಪಾಯಿ ಬಹುಮಾನವನ್ನು ಇಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಮೊಟ್ಟ ಮೊದಲನೇ ಬಾರಿಗೆ ಈ ಬದಿ ಭಾಗದಲ್ಲಿ ಮಹಾನ್ ಭಾರತ ಕೇಸರಿಗಳನ್ನ, ಮಹಾನ್ ಭಾರತ ಕೇಸರಿ ಹಿಂದೆ ಕೇಸರಿಗಳನ್ನು ತರಿಸಿ ಆಡಿಸಿದಂತಹ ಧೀಮಂತರು.
ಸಮರ್ಥ ಎಡೋಳಿ, ಸತೀಶ್ ಪೆಲ್ವಾನ್ ತೇರ್ದಾಳ ಬಂದ ಬರ್ರಿ, ರೆಡಿ ಆಗಿ ಇಬ್ರು.
ಎಲ್ಲರೂ ಒಂದ್ಸಲ ಪ್ರೀತಿಯಿಂದ ಭಗವಂತನ ಒಂದ್ಸಲ ನೆನೆಸ್ಕೊಳ್ಳಿ. ಎಲ್ಲ ದೊಡ್ಡ ಕುಸ್ತಿ, ದೊಡ್ಡ ಕುಸ್ತಿ ಪ್ರಾರಂಭ ಆಗ್ತವೆ. ಒಂದ್ಸಲ ಯಾರ್ಯಾರ ಕೈ ಅದಾವ ಚಪ್ಪಾಳೆ ಹೊಡೆದು, ಯಾರ್ಯಾರು ಬಾಯಿ ಐತೆ ಒಂದ್ಸಲ ಜೋರಾಗಿ ಮಹಾಲಿಂಗೇಶ್ವರ ಮಹಾರಾಜ್ ಕಿ ಜೈ. ಇನ್ನೂ ಬರ್ತಾ ಇಲ್ಲ ಸೌಂಡ್, ಯಾಕೋ ಗೊತ್ತಾಗ್ತಾ ಇಲ್ಲ. ಮಹಾಲಿಂಗೇಶ್ವರ ಮಹಾರಾಜ್ ಕಿ ಜೈ. Yes, ಧನ್ಯವಾದಗಳು ಸರ್ ತಮಗೆಲ್ಲ. ಭಗವಂತ ಒಳ್ಳೆಯದನ್ನ ಮಾಡ್ಲಿ. ಮುಂದಿನ ವರ್ಷ ಕುಸ್ತಿಗಳಿಗೆ ಸಮಸ್ತ ಡಾಲ್ಗಳನ್ನ ನೇತಾಜಿ ಕಬಡ್ಡಿ ತಂಡ ಕೆಸರುಗೊಪ್ಪ ಅವರು ಮುಂದಿನ ವರ್ಷದ ಕುಸ್ತಿಗೆ ಡಾಲ್ಗಳನ್ನ ಕೊಡ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ನೇತಾಜಿ ಕಬಡ್ಡಿ ತಂಡದ ಅಪ್ಪೇರು ಮಾನಿಂಗ್ ಅವರು ಹಾಗೇನೆ ಅವರ ಸಮಸ್ತ ಬಳಗ ಡಾಲ್ಗಳನ್ನ ಕೊಡ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ವಂದನೆ, ಅಭಿನಂದನೆ.
ಸರ ಕುಂಡಸ್ರ ಇಲ್ಲಿ ಕೆಳಗೆ ಕುಂಡಸ್ರ ಸರ್, ಜೈನರ್ ಸರ್.
ಏ ತಮ್ಮ, ಅಲ್ಲಿ ಹಿಂದ್ ನಿಂತಾರ ಹುಡುಗರು, ನೀವು ಈ ಕಡೆ ಬರ್ರಿ. ಓಯ್, ಏ ತಮ್ಮ, ನಾ ಪೊಲೀಸರು ಕಳಿಸ್ಲಾ ಮತ್ತ?
ಈಗ ಆಮೇಲೆ 6:30ಗೆ ಒಮ್ಮೆ ಹಾರ್ಸತ್ತೆ.
ಬರ್ರಿ ಈ ಕಡೆ. ಬರ್ರಿ ಈ ಕಡೆ, ಕೆಳಬರ್ರಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶಿವಾನಂದ್ ಪಾಟೀಲ್ ಸಾಹೇಬರು ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಹಾದಿ ಅನುಕೂಲ ಮಾಡಿಕೊಡ್ಬೇಕು ಅವ್ರು ಬರಾಕ. ಅಲ್ಲಿಗೆ ವಾದಕರು ಮುಂದೆ ರೆಡಿ ಆಗಿರ್ಬೇಕಪ್ಪ.
ಹಾಂ ಸರ್, ಪೂರಾ ಕ್ಲೋಸಪ್.
ಅಲ್ಲಿ ಹೋಗ್ರಿ, ಅಲ್ಲಿಗೆ ಹೋಗತ್ರು.
ಸಕ್ಕರೆ ಸಚಿವರಾದ ಶಿವಾನಂದ್ ಪಾಟೀಲ್ ಸಾಹೇಬರು ಇನ್ನೇನು ಕೆಲವೇ ನಿಮಿಷದಲ್ಲಿ ಆಗಮಿಸುತ್ತಿದ್ದಾರೆ.
ಸರ.
ಸರ್, ಹೇಳಿ ಸರ್. ಬಹಳ ಸುಂದರವಾದಂತಹ ಕುಸ್ತಿಗಳು. ಇನ್ನು ಮುಂದೆ ನಡೀತಕ್ಕಂತ ಎಲ್ಲಾ ಕುಸ್ತಿಗಳು ಕಿಡಿ ಕಿಡಿ ಹಾರುವಂತ ಕುಸ್ತಿಗಳನ್ನ ನೋಡುವ ಒಂದು ಅವಕಾಶ ತಮಗೆ ಮೈದಾನದಲ್ಲಿ ಗೋಚರಿಸ್ತಾ ಇದೆ ಆತ್ಮೇಲೆ. ಎಸ್, ಯಾರು ಕುಸ್ತಿ ಅವರು? ಎಸ್, ಈಗ
ಧನ ಸಹಾಯ ಮಾಡಿದ ಗಣ್ಯರು ಯಾರಾದ್ರೂ ಏನು ಅಂದ್ರೆ ದಯವಿಟ್ಟು ವೇದಿಕೆ ಮುಂದೆ ಬರಬೇಕು.
ಮೈದಾನದಲ್ಲಿ
ಶಿವನಗೌಡ ಪಾಟೀಲ್ ಅವರು ವೇದಿಕೆ ಮೇಲೆ ಬರಬೇಕು.
ಸುರೇಶ್ ಅತ್ನಿ ಅವರು ಮೈದಾನದಲ್ಲಿದ್ದಾರೆ, ಒಬ್ಬ ಉತ್ತಮ ಕುಸ್ತಿಪಟು.
ಶಿವನಗೌಡ ಪಾಟೀಲ್ ಅವರು.
ಮಾಂತೇಶ್ ಗಡ್ಡಿ ಅವರು ಬರದೇ ಇದ್ದ ಕಾರಣಕ್ಕಾಗಿ ಅವರು ವಿಜಯಶಾಲಿ ಮಾಡ್ತಾ ಇದೀವಿ. ಯಾರಾದ್ರೂ ಕುಸ್ತಿ ಹಿಡಿಯೋರಿದ್ರೆ ಅವರಿಗೆ ಆಹ್ವಾನ ಕೊಡ್ತಾ ಇದೀವಿ, ಬರ್ಬೇಕು ಬೇಗನೆ. ಸುರೇಶ್ ಅತ್ನಿ ಅವರಲ್ಲಿ ಮೈದಾನದಲ್ಲಿದ್ದಾರೆ. ಮಾಂತೇಶ್ ಗಡ್ಡಿ ಬರದೇ ಇದ್ದ ಕಾರಣಕ್ಕಾಗಿ ಅವರನ್ನು ವಿಜಯಶಾಲಿ ಅಂತ ಘೋಷಣೆ ಮಾಡಲಾಗಿದೆ. ಅವರ ಜೊತೆಗೆ ಯಾರಾದ್ರೂ ಕುಸ್ತಿ ಹಿಡಿಯಿದ್ರೆ ಒಂದು ಆಹ್ವಾನ ಕೂಡ ಇದೆ.
ಹಲೋ, ಮಹೇಶ್ ಮನಾಯಿ ಮಠ ಅವರು ವೇದಿಕೆಗೆ ಮಹೇಶ್ ಮನಾಯಿ ಮಠ ಅವರು ಬರ್ರಿ.
ತಾವು ಬರ್ಬೋದು, 2 ನಿಮಿಷದಲ್ಲಿ ಬೇಗನೆ ಹೇಳ್ಬೋದು ತಾವು. 2 ನಿಮಿಷ ಸಮಯ ಇದೆ, ಯಾರಾದ್ರೂ ಹಿಡಿಯೋರಿದ್ರೆ ಹೇಳ್ಬೇಕು ಅಧಿಕೃತವಾಗಿ. ಸುರೇಶ್ ಅತನಿಯವರು ಇವತ್ತಿನ ಮಾಂತೇಶ್ ಗಡ್ಡಿ ಅವರು ಬರದಿದ್ದ ಕಾರಣಕ್ಕಾಗಿ ಅವರನ್ನು ವಿಜಯಶಾಲಿ ಮಾಡಲಾಗಿದೆ. ಮೈದಾನಕ್ಕೆ ಮಂಜು ಪಲ್ವಾನ್ ಬನಟ್ಟಿ.
ನಮ್ದೆಲ್ಲ ಚಾರ್ಜ್ ಡೌನ್ ಆತು. ಚಾರ್ಜ್ ರೀ.
ಮಂಜು ಪಲ್ವಾನ್ ಬನಟ್ಟಿ, ನಾಗು ಪಲ್ವಾನ್ ರಾಜಾಪುರ್.
ಶಿವಾನಂದ್ ಪಾಟೀಲ್ ಸಾಹೇಬರು ಇನ್ನೇನು ಕೆಲವೇ ಕ್ಷಣದಲ್ಲಿ ಆಗಮಿಸಿದ್ದಾರೆ. ದಯವಿಟ್ಟು ಹಾದಿಯನ್ನು ಕ್ಲಿಯರ್ ಮಾಡ್ಬೇಕಿಲ್ಲಲ್ಲ.
ಏ ನಾಗು, ನಾಗು ರಾಜಾಪುರ್ ಎಲ್ಲಿದೆಯಪ್ಪ?
ಮೈದಾನ ಸುತ್ತ.
ಮಂಜು ಬನಟ್ಟಿ ಬರ್ತಾ ಇದ್ದಾರೆ, ಬಂದಿದ್ದಾರೆ. ನಾಗು, ನಾಗು ರಾಜಾಪುರ್. ಸಮರ್ಥ ಪಲ್ವಾನ್ ಎಲ್ಲರಿಗೆ. ಸತೀಶ್ ಪಲ್ವಾನ್ ತೇತ. ನಾಗು ರಾಜಾಪುರ. ಏ ನಾಗು, ಚಡ್ಡಿ ಹಾಕಪ್ಪ, ಚಡ್ಡಿ ಹಾಕು.
ಮತ್ತೊಮ್ಮೆ ಸಿರ್ಸೈಲನ ಭಜಂತ್ರಿ ಅವರಿಗೆ ಧನ್ಯವಾದಗಳು. 1 ಲಕ್ಷ ರೂಪಾಯಿಯನ್ನು ಬಹುಮಾನ ಮುಂದಿನ ಸಲ ಪಟ್ಟಿ ಕೊಟ್ಟಿದ್ದಕ್ಕೆ ಮಹಾಲಿಂಗಪುರ ಜನತೆಯ ಪರವಾಗಿ.
ಆತ ಏಕಲಂಗಿ ಆಗ್ತಾ ಇದ್ದಾರೆ, ಕಾತೋಡ್ಬೇಕು. ಏಕಲಂಗಿ ಸಕ್ಸಸ್ ಆಗ್ಲಿಲ್ಲ. ಹಾಗೇನೆ ಏಕಲಂಗಿಯಲ್ಲಿ ವಿಶೇಷವಾಗಿ ತಪ್ಪಿಸ್ಕೊಳ್ಳೋದು ಬಹಳ ಬಿರಿಯದ, ಆದ್ರೂ ಕೂಡ ತಪ್ಪಿಸ್ಕೊಂಡಿದ್ದಾರೆ. ಇಬ್ಬರು ಉತ್ತಮ ಕುಸ್ತಿಪಟುಗಳ ಮೈದಾನದಲ್ಲಿ ಏಕಲಂಗಿ ಸವಾರಿಯನ್ನ ಬಿಡಿಸ್ಕೊಳ್ಳೋದು ಅಷ್ಟು ಸರಳ ಅಲ್ಲ. ಉತ್ತಮವಾಗಿ ಆಡ್ತಾರೆ. ಮೈದಾನ ಮಧ್ಯದಲ್ಲಿ ರೋಮಾಂಚನಕಾರಿ ಕುಸ್ತಿ ಕಾತೋಡ್ಬೇಕು.
ಮುಂದಿನ ವರ್ಷದ ಕುಸ್ತಿಗೆ ಡಾಲ್ಗಳನ್ನು ಅನೌನ್ಸ್ ಮಾಡಿದಂತ ನೇತಾಜಿ ಕಬಡ್ಡಿ ತಂಡಿನ ಸಮಸ್ತ ಬಳಗ ಮುಂದಿನ ವರ್ಷ ಕುಸ್ತಿಗೆ ಡಾಲ್ಗಳನ್ನು ಅನೌನ್ಸ್ ಮಾಡಿದ್ದಾರೆ. ತುಂಬಾ ಧನ್ಯವಾದ ಸರ್ ತಮಗೆ. ಏ ರೆಡ್ಡಿ ಬಸ್ಸು ಬಾಲ ಒಳಗ. ಬಸ್ಸು ಆಮೇಲೆ ಭೇಟಿ ಆಗ್ತದೆ ಇರ್ರಿ. 19 ನಂಬರಿನ ಸಮರ್ಥ ಪೈಲ್ವಾನ್ ನಡಿಗೆ ನಲಮುಂಡೆ ಬಾಗ್ ಸತೀಶ್ ತೇರ್ದ. ಸಮರ್ಥ ಸತೀಶ್ ತೇರ್ದ ಬಂದಿದ್ದಾರೆ. ಸಮರ್ಥ ನಡಿಗೆ ಎಲ್ಲಿದ್ದೀರಿ ತಾವು?
ಆಲ್ಗೂರ್ ಸರ್.
ಸರ್, ಹೇಳಿ ಸರ್.
ಯೂಟ್ಯೂಬ್ ನಲ್ಲಿ 1 ಲಕ್ಷ ಜನ ನೋಡ್ತಾ ಇದಾರೆ ನೋಡ್ರಿ ಕುಸ್ತಿಯನ್ನು.
ಎಸ್ ನೋಡ್ರಿ, ಈ ನಡೀತಕ್ಕಂತ ಯೂಟ್ಯೂಬ್ ಅನ್ನ ಪ್ರಾರಂಭ ಮಾಡ್ತಾ ಶಿವ ಟಿವಿ ಯೂಟ್ಯೂಬ್ ನಲ್ಲಿ 1 ಲಕ್ಷ ಜನ ಇವತ್ತಿನ ಈ ಒಂದು ನೋಡ್ತಾ ಇದ್ದಾರೆ ಸರ್. ಇನ್ನೂ ಆ ಯುದ್ಧ ನೋಡ್ರಿ, 1 ನಂಬರ್ ಕುಸ್ತಿ ಪ್ರಾರಂಭ ಆಗ್ತಾರೆ, 2 ಲಕ್ಷ ಜನ ಅದ್ರಾಗ ಸೇರ್ಕೊಂಡ್ಬಿಡ್ತಾರೆ. ನಿಮಗೆ ಗೊತ್ತಿರ್ಲಿ, ಸಿಕಂದರ್ ಕುಸ್ತಿಯನ್ನ ನೋಡ್ಲಿಕ್ಕೆ ಇಡೀ ಭಾರತ ದೇಶವೇ ಈ ಕಡೆಗೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ದಯವಿಟ್ಟು ಸಿಕಂದರ್ ಕುಸ್ತಿಯನ್ನು ನೋಡುವಾಗ 2-3 ಲಕ್ಷ ಆದ್ರೂ ಆಗ್ಬೋದು ಟಿವಿಯಲ್ಲಿ, ಅದು ಗೊತ್ತಿಲ್ಲ ತಮಗೆ. ಯಾ ಸವಾರಿ ನಡೀತಾ ಇದೆ, ದೋಬಿ ಪ್ರಯತ್ನ ನಡೀತಾ ಇದೆ. ಸವಾರಿ ದೋಬಿ ಮಾಡ್ತಾ ಇದ್ದಾರೆ, ಕಾದ್ ನೋಡ್ಬೇಕು ಏನಾಗ್ತದೆ. ಹೋಗಲಿಕ್ಕೆ ಅವಕಾಶ ಇಲ್ಲ, ಪೂರ್ಣ ಊರ್ಬೇಕು. Okay, clear clear super.
sir, 5 ಕುಸ್ತಿ ಆಯ್ತು.
Dhobi single ಸವಾರಿ ದೋಬಿ ಮಾಡಿ ತಮ್ಮ ಕುಸ್ತಿಯಲ್ಲಿ ಯಶಸ್ಸು ಮಾಡಿದ್ದಾರೆ. ತುಂಬಾ ಧನ್ಯವಾದ. ಇದು ಉತ್ತಮವಾದಂತಹ ಎರಡು ಜೋಡಿಗಳು, ಬಹಳ ಉತ್ತಮ ಕುಸ್ತಿ. Thank you. ಬರ್ಲಿ ಬರ್ಲಿ. 18 ನಂಬರ್ನ ಸುರೇಶ್ ಹತ್ತನೇ ಅವರಿಗೆ ಇನ್ನು ಯಾರು ಆಡ್ತೀನಿ ಅಂತ ಹೇಳಿಲ್ಲ ಗೌಡ್ರಿ.